ಮಹರ್ಷಿ ವಾಲ್ಮೀಕಿಯವರು ಬರೆದ ರಾಮಾಯಣ ಎಲ್ಲರಿಗೂ ಮಾದರಿಯಾಗಿದೆ. ಇವರ ಇತಿಹಾಸದ ಬಗ್ಗೆ ಎಲ್ಲರೂ ಅರಿತುಕೊಂಡು ತಮ್ಮ ತಮ್ಮ ಜೀವನದಲ್ಲಿ ಅವರ ತತ್ವಾದರ್ಶಗಳನ್ನು ಅಳವಡಿಸಿಕೊಳ್ಳಬೇಕು ಎಂದು ಪೌರಾಡಳಿತ ಹಾಗೂ ಹಜ್ ಖಾತೆ ಸಚಿವರಾದ ರಹೀಂ ಖಾನ್ ಮಾತನಾಡಿ ತಿಳಿಸಿದ್ದಾರೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ನಗರದ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಮಹಾತ್ಮರ, ಮಹಾನ್ ಪುರುಷರ ತತ್ವ ಸಿದ್ಧಾಂತಗಳನ್ನು ಪಾಲಿಸಬೇಕು ಹಾಗೂ ವಾಲ್ಮೀಕಿ ಸಮುದಾಯದ ಮಕ್ಕಳು ಉತ್ತಮ ಶಿಕ್ಷಣ ಪಡೆದು ಸಮಾಜದಲ್ಲಿ ಉನ್ನತ ಹುದ್ದೆಗಳನ್ನು ಗಿಟ್ಟಿಸಿಕೊಳ್ಳಬೇಕು. ಈ ಮೂಲಕ ಸಮಾಜಕ್ಕೆ ತಮ್ಮದೇ ಆದ ಕೊಡುಗೆಗಳನ್ನು ನೀಡಬೇಕು ಎಂದರು. ಮಹರ್ಷಿ ವಾಲ್ಮೀಕಿ ಭವನ ನಿರ್ಮಾಣಕ್ಕೆ ಬೇಕಾದ ಅನುದಾನದ ಬಗ್ಗೆ ಮುಖ್ಯಮಂತ್ರಿಗಳ ಬಳಿ ಮನವಿ ಮಾಡುವುದಾಗಿ ತಿಳಿಸಿದರು. ಸಂಸದ ಸಾಗರ್ ಈಶ್ವರ್ ಖಂಡ್ರೆ ಅವರು ಮಾತನಾಡಿ, ಮಹರ್ಷಿ ವಾಲ್ಮೀಕಿಯನ್ನ ಆದಿಕವಿ ಎಂದು ಕರೆಯುತ್ತಾರೆ. ಇವರು ಬರೆದಿರುವ ರಾಮಾಯಣ ಗ್ರಂಥ ಇಡೀ ವಿಶ್ವಕ್ಕೆ ಮಾದರಿಯಾಗಿದೆ. ಈ ಗ್ರಂಥದಲ್ಲಿ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ಅನೇಕ ಅಂಶಗಳನ್ನು ಒಳಗೊಂಡಿವೆ ಎಂದರು. ಬೀದರ್ ದಕ್ಷಿಣ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಮಾತನಾಡಿ, ಮಹರ್ಷಿ ವಾಲ್ಮೀಕಿಯವರು ಬರೆದ ರಾಮಾಯಣದಿಂದಾಗಿ ಹೊಸ ಯುಗಕ್ಕೆ ನಾಂದಿ ಹಾಡಿತು. ಜಗತ್ತಿನ ಶ್ರೇಷ್ಠ ಗ್ರಂಥಗಳಲ್ಲಿ ರಾಮಾಯಣ ಕೂಡ ಒಂದಾಗಿದೆ. ಮಹಾತ್ಮರನ್ನ ನಾವೆಲ್ಲರೂ ಯಾವುದೇ ಒಂದು ಜಾತಿ ಅಥವಾ ಸಮುದಾಯಕ್ಕೆ ಸೀಮಿತಗೊಳಿಸಬಾರದು. ಅವರು ಇಡೀ ಸಮಾಜಕ್ಕೆ ಕೊಡುಗೆ ನೀಡಿದ್ದಾರೆ ಎಂದರು. ಸಾಮಾಜಿಕ ಚಿಂತಕರಾದ ಶಿವಾನಂದ್ ನಿಡವಂಚ ಅವರು ಶ್ರೀ ಮಹರ್ಷಿ ವಾಲ್ಮೀಕಿ ಅವರ ಕುರಿತು ವಿಶೇಷ ಉಪನ್ಯಾಸ ನೀಡಿದರು. ಇದೇ ಸಂದರ್ಭದಲ್ಲಿ ಸಮಾಜದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಪ್ರೋತ್ಸಾಹಿಸಲಾಯಿತು. ಕಾರ್ಯಕ್ರಮಕ್ಕೂ ಮುಂಚಿತವಾಗಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಮಹರ್ಷಿ ವಾಲ್ಮೀಕಿಯವರ ಭಾವಚಿತ್ರಕ್ಕೆ ಪೌರಾಡಳಿತ ಮತ್ತು ಹಜ್ ಖಾತೆ ಸಚಿವ ರಹೀಂ ಖಾನ್, ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ಪೂಜೆ ಸಲ್ಲಿಸಿ ನಂತರ ಮೆರವಣಿಗೆಗೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷರಾದ ಮೊಹಮ್ಮದ್ ಗೌಸ್, ಜಿಲ್ಲಾ ಗ್ಯಾರಂಟಿ ಯೋಜನೆ ಸಮಿತಿ ಅಧ್ಯಕ್ಷರಾದ ಅಮೃತರಾವ್ ಚಿಮಕೋಡೆ, ಅಪರ ಜಿಲ್ಲಾಧಿಕಾರಿ ಶಿವಾನಂದ ಕರಾಳೆ, ಜಿಲ್ಲಾ ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿ ಗಿರೀಶ್ ರಂಜೋಳ್ಕರ್, ಸಮಾಜದ ಮುಖಂಡರಾದ ಜಗನ್ನಾಥ ಜಮಾದಾರ್, ಸುನೀಲ್ ಖಾಶಂಪೂರ್, ರಾಜ್ಕುಮಾರ್ ಕರ್ಣಿ, ನಂದಕುಮಾರ್ ಜಮ್ಗಿಕರ್, ಸುನೀಲ್ ಬಾವಿಕಟ್ಟಿ, ಮಾರುತಿ ಮಾಸ್ಟರ್ ಸೇರಿದಂತೆ ಮತ್ತಿತರರು ಇದ್ದರು.
ಆಮೇಲೆ D C office back side ಹಿಂದೆ ಒಂದು ಭವನ್ದು ಅಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ಆಗಿದೆ. ಆ ಜಾಗನಲ್ಲಿ ಇವತ್ತು ಭವನ್ ಇಲ್ಲ, ಅಲ್ಲಿ ಬರೇ ಜಾಗ ಇದೆ. ಆ ಜಾಗನಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ ಒಂದು ಡಿಮ್ಯಾಂಡ್ ಇಟ್ಟಿದ್ರು. ಏನಂತ, ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಸಾಹೇಬರಿಗೆ ತಾವು ಟೈಮ್ ತಗೋಬೇಕು, ನಾವೆಲ್ಲರೂ ಬರ್ತೀವಿ ಅಂತ ಹೇಳಿದಾಗ ನಾನು ಹೇಳಿದ್ದೇನೆ, ನಾನು ಇರ್ತೇನೆ, ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿಸ್ಟರ್ ಈಶ್ವರ್ ಖಂಡ್ರೆ ಅವರು ಇರ್ತಾರೆ, ಡಾಕ್ಟರ್ ಶಾಲೇಂದರ್ ಅವರು ಇರ್ತಾರೆ. ಮತ್ತು ಈಗ ಸಾಗರ್ ಅವರು ಬಂದಿದ್ದಾರೆ. ಮೋಸ್ಟ್ಲಿ ಸಾಗರ್ಗೆ ಕೇಳಿದ ಮೇಲೆ ಅವರು ಬರ್ಬೋದು, ಎಂ ಪಿ ಅವರು. ಮತ್ತು ನಿಮ್ಮ ಅಧ್ಯಕ್ಷ ಜಗನ್ನಾಥ್ ಜಮಾದಾರ, ಸುನೀಲ್ ಅವರು, ಮತ್ತೆಲ್ಲ ನಿಮ್ಮ ಮುಖಂಡರು ಒಂದು ಟೈಮ್ ಫಿಕ್ಸ್ ಮಾಡಿ ಅಲ್ಲಿ ಬಂದ ಮೇಲೆ ಮಿನಿಮಮ್ ನಾಲ್ಕು ಇಲ್ಲಾಂದ್ರೂ ಐದು ಕೋಟಿ ಕೊಡಬೇಕಂತ ಭವನ್ಗೆ ಒಂದು ರಿಕ್ವೆಸ್ಟ್, ಒಂದು ಡಿಮ್ಯಾಂಡ್ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಸಾಹೇಬರಿಗೆ ಮಾಡೋರಿ ಅಂತ ತೀರ್ಮಾನ ಆಗಿದೆ. ಯಾಕಂದರೆ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಅವರು ಕೋಲಿ ಸಮಾಜ ಆಗಲಿ ಮತ್ತು ಬೇರೆ ಯಾವ ಚಿಕ್ಕ ಚಿಕ್ಕ ಸಮಾಜಕ್ಕೆ ತುಂಬ ರೆಸ್ಪೆಕ್ಟ್, ವಿಶ್ವಾಸ ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ. ನಾವು ಎಷ್ಟು ದಿವಸ ಪವರ್ನಲ್ಲಿ ಇರ್ತೀವೋ ಬಿಡ್ತೀವೋ, ಆದರೂ ಚಿಕ್ಕ ಸಮಾಜಕ್ಕೆ ನಮ್ಮದು ಉದ್ದೇಶ ಮೇಲೆ ತರಬೇಕಂತ ಅವರು ಕ್ಯಾಬಿನೆಟಲ್ಲಿ ಹೇಳ್ತಾರೆ. ಮತ್ತು ನನ್ನಿಂದ ಫಸ್ಟ್ ಬೌಂಡ್ರಿ ವಾಲ್ ಮಾಡಬೇಕದು ನಿಮ್ಗೆ ಏನು ಲ್ಯಾಂಡ್ ಅಲಾಟ್ ಆಗಿದೆ, ಯಾಕಂದರೆ ಈ ಕಾಲದಲ್ಲಿ ಲ್ಯಾಂಡ್ ಸಿಗೋದು ತುಂಬ ಕಷ್ಟ ಇದೆ. ಆ ಲ್ಯಾಂಡ್ಗೆ ಬೌಂಡ್ರಿ ಫುಲ್ ಫಿಕ್ಸ್ ಮಾಡಿ ಗೇಟ್ ಹಾಕಿ ಹಾಕ್ಲಿಕ್ಕೆ ಒಂದು ಇಪ್ಪತ್ತೈದು ಲಕ್ಷ ನಾನು ನಮ್ಮ ಎಮ್ ಎಲ್ ಎ ಫಂಡ್ಲಿಂದ ಕೊಟ್ಟಿದ್ದೇನೆ. ಮತ್ತು ಪುರುಷರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಇದೆ. ಮಹಾತ್ಮ ಬಗ್ಗೆ ಎಲ್ಲ ಸಮಾಜದಲ್ಲಿ ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದಾರೆ. ಅವ್ರವ್ರ ಸಮಾಜದಲ್ಲಿ ಅವ್ರವ್ರ ಮಹಾತ್ಮ ಅವರು ಒಂದು ಜೀವನದಲ್ಲಿ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಬಸವಣ್ಣ ಅವರಾಗಲಿ, ಶಿವಾಜಿ ಮಹಾರಾಜ್ ಅವರಾಗಲಿ, ಮಹಾತ್ಮ ಬುದ್ಧ ಅವರಾಗಲಿ, ಯೇಸು ಸಲಾಮ್ ಆಗಲಿ, ಈ ಥರ ಎಲ್ಲ ಸಮಾಜದಲ್ಲಿ ತಾವು ನೋಡ್ಬೋದು ಅವ್ರದ್ದು ಜೀವನ ಮತ್ತು ಅವ್ರೇನು ಗಿಫ್ಟ್ ಕೊಟ್ಟಿದ್ದಾರೆ, ರೈಟಿಂಗ್ನಲ್ಲಿ ಪುಸ್ತಕ ಕೊಟ್ಟಿದ್ದಾರೆ. ಆ ನೋಡಿದ್ರೆ ಈ ವಿಷಯದಲ್ಲಿ ಯಾವುದು ಜಗಳನೇ ಆಗಲ್ಲ, ಎಲ್ಲರೂ ಅಪೋಸ್ ಹೋಗ್ಲತ್ತಾರ. ಯಾರ್ಯಾರು ಮಹಾತ್ಮ ಅವ್ರು ಏನು ಬರ್ದಿದ್ದಾರೆ ಅವ್ರ ಸಮಾಜದಲ್ಲಿ ಅದು ಬುಕ್ ನೋಡೇ ನೋಡಲ್ಲ, वो उसका कुछ देख रहे नहीं, पूरा अपोज, पूरा लड़ाई झगड़ा, जात पात, अमीर गरीब, सच झूठ पूरा. फिर ಮತ್ತೆ ಹೇಳತ್ತಾರೆ ನಮಗೆ ಸಮಸ್ಯೆ ಬಂದಿದೆ, ತೊಂದರೆ ಇದೆ, ದೇವರು ಕಷ್ಟ ಕೊಟ್ಟಿದ್ದಾರೆ, पूरा उल्टा कर रहे हम लोग. फिर खुदा से नाराजगी कर रहे कि हमको साथ नहीं दे रहा, हम परेशान, सबके घर में परेशान. कोई ऐसा घर नहीं है अमीर या बड़ा छोटा, minister, prime minister, chief minister, ऐसा कुछ नहीं है. दिखने को सब बड़े दिखते हैं, मगर उनको भी हंड्रेड परसेंट तुमसे ज़्यादा प्रॉब्लम है.
खुदा किसी को नहीं छोड़ रहा, सबको बीमारी है, सब में झगड़ा है, जितना ज्यादा है उसमें ज्यादा झगड़ा है, जिसके पास कुछ नहीं है कम है। दिखने को बड़ा कार बंगला मिनिस्टर बोल रहे, तुमसे ज्यादा झगड़ा है।
ಸಾಗರ್ ಖಂಡ್ರವ್ರು ಬಂದಾರ. ನಾನು ಮುಂಜಾನೆ ಹೇಳಿನ, ಅದ್ರ ಬಗ್ಗೆ ನಾ ಹೇಳಲ್ಲ, ಅವ್ರು ಏನು ಹೇಳ್ತಾರ ಅದ್ರ ಬಗ್ಗೆ ನಾನು ಅನುಮೋದನೆ ಕೊಡ್ತೀನಿ ಅಷ್ಟೇ. ನನ್ನ ವಿಧಾನಸಭಾ ಕ್ಷೇತ್ರ ಸೌತಾಗ ಬರ್ತದ, ಅಲ್ಲಿ ಎಲ್ಲ ಕಡೆ ಎಲ್ಲ ಗ್ರಾಮದಲ್ಲಿ ಆಲ್ಮೋಸ್ಟ್ ಆಲ್ ಮಾಡ್ಲತ್ತೀನಿ ನಾ ತಮ್ಮ ಆಶೀರ್ವಾದದಿಂದ. ಇಲ್ಲಿ ನಗರದಾಗ ಡಿ ಸಿ ಅವರು ಕೇಳಿದ್ರು ಹ್ಞೂ ಅಂದ್ರಂದ್ರ ಅಲ್ಲಿ ಕೆಲವೇ ಜನ ಇದ್ರಿ. ಹಾಗಾದ್ರೆ ನಾನು ಬರ್ತದ, ನಾನು K K R D B fund ಆಗಲಿ, ಮೊನ್ನೆ ಒಂದು ಸಿ ಎಂ ಫಂಡ್ ಬಂದಿದೆ, ಹ್ಞೂ ಅಂದ್ರೆ ಅದರಲ್ಲಿ ನಾನು ಐವತ್ತು ಲಕ್ಷ ರೂಪಾಯಿ ನಿಮ್ಮ ಭವನಕ್ಕೆ ನಾನು ಕೊಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ಟೆಕ್ನಿಕಲ್ ಸಾಲು ನಮ್ಮ ರಹೀಮ್ ಖಾನ್ ಅವ್ರು ಮಾಡಿ ಕೊಡ್ಬೇಕು, ಜಿಲ್ಲಾಡಳಿತ, ಯಾಕೆ ಸರ್ಕಾರ ಅವ್ರದದ. ಮತ್ತು ವಾಲ್ಮೀಕಿ ಜಯಂತಿ ಮೊಟ್ಟ ಮೊದಲ್ದಾಗ ಟೂ ತೌಸಂಡ್ ಟೆನ್ದಲ್ಲಿ ಆಚರಣೆಗೆ ಬಂತು. ಒಂದೊಂದು ಸರ್ಕಾರ ಇದ್ದಾಗ ಒಂದೊಂದು ಜಯಂತಿ ಒಬ್ಬೊಬ್ಬರು ಸರ್ಕಾರ ಮಾಡ್ಯಾರ. ಯಾಕೆ ಅದು ಕೆಲವರು ಮಹಾನ್ ಪುರುಷ ಜಯಂತಿ ಸರ್ಕಾರ ಮಾಡ್ಯಾರ ಅಂತ ಅವ್ರವ್ರು ಹೇಳ್ಕೊತಾರೆ, ಎಲ್ಲರೂ ಹೇಳ್ಕೋಬೇಕು, ಅದಕ್ಕೇನು ತಪ್ಪಿಲ್ಲ. ನನಗೆ ಚೆನ್ನಾಗಿ ಚೆನ್ನಾಗಿ ನೆನಪದ, ಟೂ ತೌಸಂಡ್ ಟೆನ್ದಾಗೇನೋ ಫಸ್ಟ್ ಕ್ಯಾಬಿನೆಟ್ ಮೀಟಿಂಗ್ ಗುಲ್ಬರ್ಗದಲ್ಲಿತ್ತು. ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪರು ಮುಖ್ಯಮಂತ್ರಿ ಇದ್ದರು, ಅವಾಗ ಶ್ರೀರಾಮುಲು ಮಂತ್ರಿ ಇದ್ದರು. ಅವಾಗೆಲ್ಲ ಇಡೀ ಸಮಾಜದ ನಿಯೋಗ ಅಲ್ಲಿ ಕ್ಯಾಬಿನೆಟ್ ಆಗ್ತಿಕ್ಕೆ ಇವತ್ತು ನಮ್ಮ ನಮ್ಮ ಈ ಭಾಗದ ಕಲ್ಯಾಣ ಕರ್ನಾಟಕದ ವಾಲ್ಮೀಕಿ ಸಮಾಜ ಭಾಳ ಅದ, ನಾಯಕ್ ಸಮಾಜ ಭಾಳ ಅದ, ಆ, ಕೋಲಿ ಕಬ್ಬಲಿಗ ಸಮಾಜ ಭಾಳ ಅದ. ಅದಕ್ಕೆ ವಾಲ್ಮೀಕಿ ಜಯಂತಿ ಸರ್ಕಾರದಿಂದ ಆಚರಣೆ ಮಾಡಬೇಕು, ಒಂದು ದಿನ ಸೂಟಿ ಕೊಡ್ಬೇಕಂತ ಹೇಳಿದ ತಕ್ಷಣವೇ ಆಗಿನ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪರು, ಆಗಿನ ಶ್ರೀರಾಮುಲು ಅವರು ಕೂಡಿ ಹಾಗೆ ಆಚರಣೆ ಅವಾಗಿನದು ಆಚರಣೆ ಬಂದಂತ ಸ್ವಲ್ಪ ನೆನ್ಪು ಕೊಡ್ಲಿಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಬೇರೆ ಬೇರೆ ಸಮಾಜ ಬೇರೆ ಬೇರೆ ಮಾಡಿದಾರೆ ಆ ಸರ್ಕಾರದಲ್ಲಿ, ಅದು ಅದು ಕ್ರೆಡಿಟ್ ತಗೊಲ್ಲ ಅಂತಿಲ್ಲ. ಮಹಾನ್ ಪುರುಷರದು ಇಂಥ ಯೋಜನೆಗಳು ಇಂಥ ಆಚರಣೆಗಳು ಬರ್ತಾ ಇರಬೇಕು, ಅವ್ರ ಆದರ್ಶ ನಾವು ಪಾಲನೆ ಮಾಡ್ತಾ ಇರಬೇಕು. ಸೂಟಿ ಸಿಕ್ಕದಂದು ಮನೆ ಕೂಡಬಾರ್ದು, ದೇವ್ರ ಪೂಜೆ ಮಾಡ್ಬೇಕಷ್ಟೇ. ಎಷ್ಟೊಂದು ಸರ್ಕಾರಿ ನೌಕರರಿಗೆ ಸೂಟಿ ಇರ್ತದೆ, ಬಟ್ ಅವರು ಕೂಡ ಪಾಲ್ಗೊಳ್ಬೇಕು. ಇದರಲ್ಲಿ ಪಾಲ್ಗೊಂಡು ಆದರ್ಶ ವಾಲ್ಮೀಕಿಜಿಯವರ ಆದರ್ಶ ನಾವೆಲ್ಲ ಪಾಲನೆ ಮಾಡ್ಕೋಬೇಕಂತ ಹೇಳಿ ಹೆಚ್ಚಿನ ಮಾತಾಡ್ಲಾರ್ದೇನೆ ತಮ್ಮ ಈ ಸಮಾಜ ಓದೋದ್ರಲ್ಲಿ ಇನ್ನೆಷ್ಟು ಹೆಚ್ಚು ಓದ್ಬೇಕಂತ ವಿನಂತಿ ಮಾಡ್ಕೋತೀನಿ. ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡ್ರಿ, ಅವರು ದೊಡ್ಡ ಮನುಷ್ಯ ಆಗ್ಬೇಕು, ದೊಡ್ಡ ರಾಷ್ಟ್ರಕ್ಕೆ ಒಂದು ಹೆಸರು ತರ್ಬೇಕಂತ ತಮ್ಮೆಲ್ಲ ಮಕ್ಕಳಿಗೆ ವಿನಂತಿ ಮಾಡ್ಕೋತೀನಿ. ಮತ್ತ ಯಾರು ತ್ರಿಬಲ್ ಗಾಡಿ ಡ್ರೈವಿಂಗ್ ಮಾಡಬೇಡ್ರಿ, ಮತ್ತ ಗಾಡಿ ನಡೆಸೋ ಹೊತ್ತಿಗೆ ಮೊಬೈಲ್ ಹಿಡಿದು ಮಾತಾಡಬೇಡ್ರಿ. ಇವ್ಯಾಟ್ ನಿಮಗೆ ಸಲಹೆ ಸೂಚನೆ ಎಲ್ಲ ಊರಾಗ ಕೊಡ್ಲತ್ತೀನಿ, ಇಲ್ಲಿ ಕೂಡ ಕೊಡ್ತೀನಿ. ಯಾಕ ನಮ್ಮ ಕ್ಷೇತ್ರ ನೋಡ್ತಾ ದಿನನಿತ್ಯ ಒಂದೆರಡು ಆಕ್ಸಿಡೆಂಟ್ ಆಗ್ಲತ್ತಾವ, ಮೂರ್ ಯಾಕ ನಾಲ್ಕು ಮಂದಿ ಕೊಡ್ತಿದ್ ನೋಡ್ತಿದ್ದೆ ದಿನನ, ಅದ್ರಾಗ ನಡೆದ್ರೆ ಮತ್ತೆ ಕೈ ಮಾಡ್ತಾರ. ಒಂದು ಮೊಬೈಲ್ ಹಿಂಗೆ ಹಿಂಗೆ ಮಾಡ್ಕೋತಾನೆ ಹಿಂಗೆ ಬೀಳ್ತಾರ ಅವ್ರು.
ಜೀವ ಭಾಳ ಇಂಪಾರ್ಟೆಂಟ್ ಅದ. ನಿಮ್ಮ ಮನ್ಯಾಗ ಹಾದಿ ನೋಡ್ತಾ ಇರ್ತಾರ ನಿಮ್ಮ ಹೆಂಡತಿ, ಮಕ್ಕಳು, ತಾಯಿ, ತಂದೆ. ದಯವಿಟ್ಟು ಗಾಡಿ ನಡ್ಸೋ ಹೊತ್ತಿಗೆ ಮೊಬೈಲ್ ನಡ್ಸ್ಕೊತಾ, ಮೊಬೈಲ್ ಮಾತಾಡ್ಕೋತ ಗಾಡಿ ನಡ್ಸ್ಬೇಡ್ರಿ. ಎಂಥ ಇಂಪಾರ್ಟೆಂಟ್ ಫೋನ್ ಬಂದ್ರೆ ಭೀ ಹೆಂಡ್ತಿದೇ ಬರ್ತದೆ. ಗಾಡಿ ನಿಂದ್ರಿಸಿ ಮಾತಾಡ್ರಿ, ಹಂಗೆ ಮಾತಾಡ್ಕೋತ ಹೋಗ್ಬೇಡ್ರಿ, ಮಾತಾಡಿ ಬೀಳ್ತೀರಿ. ಅದಕ್ಕೆ ದಯವಿಟ್ಟು ಬಾಜು ನಿಂದ್ರಿಸಿ ಮಾತಾಡ್ರಿ, ನಿಮ್ಮ ಜೀವ ಉಳಿತದ. ಮನ್ಯಾಗ ನಿಮ್ಮ ಹಾದಿ ನೋಡ್ತಾ ಇರ್ತಾರ. ಇದೇನಪ್ಪ ಡಾಕ್ಟರ್ ಸಾಬ್ ಇವೆಲ್ಲ ಹೇಳ್ತಾರ, ನೀವೆಲ್ಲ ಜೀವ ಉಳ್ಸೋದು ಮಾತು ಹೇಳ್ತಾರೆ ನಿಮಗೆ. ತ್ರಿಬಲ್ ಗಾಡಿ ಡ್ರೈವಿಂಗ್ ಪೀಸ್ರ ಫೈನ್ರ ಕೊಡ್ತಾರೆ, ಬಿದ್ರಂದ್ರ ನಮ್ಮ ಅಣ್ಣ ಶಿವನಗರದಾಗ ಎರಡು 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 ಮೂರು ಸಲ ಹೇಳಿದನ. ಶಿವನಗರದ ಒಂದು ಎರಡು ತಿಂಗಳ ಕೆಳಗ ನಮ್ಮ ಮನೇಲಿ ಹೊಂಟಿದ್ ಈ ಕಡೆ, ನಮ್ದು ಹಳೆ ಮನೆ ಕಡೆ ಸಿಗ್ನಲ್.
ಎಲ್ಲರ ಹಾರ್ಡ್ ವರ್ಕ್ ಇಂದ, ಎಫರ್ಟ್ ಇಂದ, ಎಲ್ಲರ ಜನ ಎಲ್ಲ ಜನಪ್ರತಿನಿಧಿಗಳ, ಎಲ್ಲ ಮುಖಂಡರ, ಅಧಿಕಾರಿಗಳ ಎಲ್ಲರ ಒಂದು ಎಫರ್ಟ್ ಇಂದ ಇವತ್ತು ನ್ಯೂಸ್ ಸೈಟ್ ಕೂಡ ಆ, ಸಿಕ್ಕಿದೆ. ಆ, ನಾನು ನಮ್ಮ ಬೆಲ್ದಾಳೆ ಸರ್ ಅವರಿಗೆ ಕೇಳ್ತಾ ಇದ್ದ, ಈತ ಹೋದ ವರ್ಷ ನೀವು ಎಪ್ಪತ್ತೈದು ಲಕ್ಷ ರೂಪಾಯಿ ನೀವು ಘೋಷಣೆ ಮಾಡಿದಿತ್ತು ಅಂತಂದ್ರು. ಅವ್ರಂದ್ರು ಕಿ ಏನೋ ಟೆಕ್ನಿಕಲ್ ರೀಸನ್ ಇಂದ ಅವರಿಗೆ ಅದು ಕೊಡ್ಲಕ್ ಆಗ್ತಾ ಇಲ್ಲ ಅಂತ. ಈಗಲೂ ಕೂಡ ಅದೇ ಹೇಳಿದ್ದಾರೆ ಕಿ ಅವರು ಟೆಕ್ನಿಕಲ್ ರೀಸನ್ ಸಾಲ್ವ್ ಆಯ್ತು ಅಂತಂದ್ರೆ ಐವತ್ತು ಲಕ್ಷ ರೂಪಾಯಿ ಕೂಡ ಅವ್ರು ಕೊಡ್ಲಕ್ ರೆಡಿ ಇದ್ದಾರಂತೆ. ಆದ್ರೂ ಕೂಡ ಈಗ ಟೆಕ್ನಿಕಲ್ ರೀಸನ್ ಇರ್ಬೋದು, ಆದ್ರೆ ನಾವೆಲ್ಲ ಜನಪ್ರತಿ ಜನಪ್ರತಿನಿಧಿಗಳು ಪಕ್ಷಾತೀತವಾಗಿ ನಾವು ಎಲ್ಲಿ ನಾವು ಕಾಂಗ್ರೆಸ್ ಬಿಜೆಪಿ ನೋಡೋದಿಲ್ಲ. ಯಾಕಂತಂದ್ರೆ ಇದು ಸಮಾಜದ ಒಂದು ಹಿತದೃಷ್ಟಿಯಿಂದ ಸಮಾಜ ಉದ್ಧಾರ ಆಗ್ಬೇಕು, ಸಮಾಜ ಒಳ್ಳೇದಾಗ್ಬೇಕಂತಂಬ ನಮ್ಮೆಲ್ಲರ ಉದ್ದೇಶ ಅದೇ ಇದೆ. ಚುನಾವಣೆ ಬಂದಾಗ, ಚುನಾವಣೆ ಘೋಷಣೆ ಆದಾಗ ನಾವು ಕಾಂಗ್ರೆಸ್ ಬಿಜೆಪಿ ಮಾಡ್ತೀವಿ. ಆದ್ರೆ ಚುನಾವಣೆ ಇಲ್ದಾಗ ಸಮಾಜದ ಒಂದು ಕೆಲಸ ಬಂದಾಗ ನಾವೆಲ್ಲರೂ ಕೂಡಿ ಒಗ್ಗಟ್ಟಾಗಿನೇ ಇರ್ತೀವಿ. ಈಗ ಏನು ಈಶ್ವರ್ ಖಂಡ್ರೆ ಸಾಹೇಬ್ರು ಈಗಾಗಲೇ ಅವರು ಏನ್ ಸೈಟ್ ಕೊಡಿಸಿದ್ದಾರೆ, ಅದ್ರ ಜೊತೆ ಏನು ಆ ಒಂದು ಹೊಸದಾಗಿ ಏನು ಭವನ್ ನಿರ್ಮಾಣ ಆಗ್ಬೇಕಾಗಿದೆ. ನಾವೆಲ್ಲರೂ ಕೂಡಿ ನಾವು ರಾಜ್ಯ ಸರ್ಕಾರದ ವತಿಯಿಂದ, ಯಾಕಂದ್ರೆ ಕೇಂದ್ರ ಸರ್ಕಾರದ ವತಿಯಿಂದ ಭವನ್ ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ಅನುದಾನ ಬಹಳ ಕಡಿಮೆ ಇರುತ್ತೆ, ಅದು ಒಂದು ಪ್ರೊವಿಷನ್ ಇರೋದಿಲ್ಲ. ಅದಕ್ಕೆ ಆದ್ರೂ ಕೂಡ ರಾಜ್ಯ ಸರ್ಕಾರದ ವತಿಯಿಂದ, ಕೇಂದ್ರ ಸರ್ಕಾರದಲ್ಲಿ ಇತ್ತು ಅಂತಂದ್ರೂ ಕೂಡ ಅದನ್ನು ನಾವು ಟ್ರೈ ಮಾಡ್ತೀವಿ. ಆದ್ರೆ ರಾಜ್ಯ ಸರ್ಕಾರದ ವತಿಯಿಂದ ನಾವು ಎಷ್ಟು ಬೇಗ ಆಯ್ತು ಅಷ್ಟು ಬೇಗ ಹೆಚ್ಚಿನ ರೀತಿಯಲ್ಲಿ ಅನುದಾನ ತಗೊಂಡ್ ಬಂದು ಒಂದು ಭವ್ಯವಾದ ಒಂದು ಭವನ್ ನಿರ್ಮಾಣ ಮಾಡೋದಕ್ಕೆ ನಾವೆಲ್ಲರೂ ನಾವು ಪ್ರಯತ್ನ ಮಾಡ್ತೀವಿ ಅಂತ ಅನ್ನೋದು ಕೂಡ ನಿಮಗೆ ನಾನು ಭರವಸೆ ನಾನು ಕೊಡ್ತಾ ಇದ್ದೀನಿ. ಅದ್ರ ಜೊತೆ ಮತ್ತೆ ನಾನು ಜಾಸ್ತಿ ಸಮಯ ನಾನು ತಗೊಳಕ್ ಹೋಗೋದಿಲ್ಲ, ಯಾಕಂತಂದ್ರೆ ತಾವು ಕೂಡ ಎಲ್ಲರೂ ಬೆಳಗ್ಗೆಯಿಂದ ಹತ್ತು ಗಂಟೆಯಿಂದ ನೀವೆಲ್ಲರೂ ಬಹಳ ವಿಜೃಂಭಣೆಯಿಂದ ನೀವೆಲ್ಲರೂ ಜಯಂತಿ ನೀವು ಆಚರಣೆ ಮಾಡಿದ್ದೀರಿ. ನನಗೂ ಕೂಡ ಇವತ್ತು ನ್ಯೂಸು ಬಂದು ನಿಮ್ ಜೊತೆ ಜಯಂತಿ ಆಚರಣೆ ಮಾಡ ಮಾಡೋದ್ರಲ್ಲಿ ನನಗೂ ಕೂಡ ತುಂಬಾ ಸಂತೋಷ, ಖುಷಿ ಆಗ್ತಾ ಇದೆ. ಅದಕ್ಕೆ ಇಲ್ಲಿ ಉಪಸ್ಥಿತಿರುವ ಎಲ್ಲ ಸಮಾಜದ ಮುಖಂಡರಿಗೂ, ಹಿರಿಯರಿಗೂ, ಎಲ್ಲ ತಾಯಂದಿರಿಗೂ, ಚಿಕ್ಕ ಮಕ್ಕಳಿಗೂ ಹಾಗೂ ವೇದಿಕೆ ಮೇಲೆ ಉಪಸ್ಥಿತಿರುವ ಎಲ್ಲ ಗಣ್ಯಮಾನ್ಯರಿಗೂ ಹಾಗೂ ನಮ್ಮ ಮಾಧ್ಯಮದ ಮಿತ್ರರಿಗೂ ಎಲ್ಲರಿಗೂ ನನ್ನ ವತಿಯಿಂದ ನಾನು ಮತ್ತೊಂದ್ಸಲ ನನ್ನ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ನಾನು ವಿರಾಮ ಕೊಡ್ತೀನಿ.